ಇದು ಉಂಡಿ ಬೇಸನ್ದ ಹೆಂಗ ಟೈಪ್ ಉಂಡಿ ಕಟ್ಟತೇವಲ್ರಿ, ಆ ತರ ಎಲ್ಲಾ ಸಿರಿಧಾನ್ಯಗಳು ಹಾಕಿ ಸಣ್ಣ ಹುರಿದ ಕೇಸಿ ಬೀಸ್ಕೊಂಡ್ ಬಂದ್ ಕೇಸಿ ಉಂಡಿ ಕಟ್ಟಿದೇವ್ರಿ ನಾವು.
ಹಾಂ ರೀ. ಹ್ಮ್ ಹ್ಮ್.
ತುಪ್ಪದೊಳಗ ಹಾಕೇಸಿ ಗೋಡಂಬಿ ದ್ರಾಕ್ಷಿ ಏನ್ ಸೇಮ್ ನಾವ್ ಎಲ್ಲಾ ಮಾಮೂಲಿ ಹೆಂಗ ಉಂಡಿ ಕಟ್ತೇವ ಆ ತರ ಹಾಕೇಸಿ ಉಂಡಿ ಕಟ್ಟಿದೇವ್ರಿ.
ಹ್ಮ್. ಹ್ಮ್ ಹ್ಮ್.
ಮತ್ತ ಅದ್ರೊಳಗೆ ಮಂಡಾಳ ಚುಡುವ, ಮಕ್ಕಾ ಚುಡುವ, ಘಾಟಿ, ಚಕ್ಲಿ, ಶೇವು, ಮಿಕ್ಸರ್, ಪರ್ಸನ್, ಮತ್ತ ಶಂಕರಪಾಳೆ ರೀ, ಬೇಸನ್ ಉಂಡಿ, ಆ ತರ ಚಟ್ನಿ ಪುಡಿಗಳು ಬೇರೆ ಬೇರೆ.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ.
ಇದು ಸ್ಮಾಲ್ ಚಕ್ಲಿ ರೀ ಇದು.
ಹಾಂ ಹಾಂ. ಇದ್ರೊಳಗೆ ಇದು ದೊಡ್ಡದ್ರಿ.
ಇದು ದೊಡ್ಡ ಚಕ್ಲಿ ರೀ.
ಹಾಂ ಹಾಂ.
ಇದು ಸ್ಮಾಲ್ ಚಕ್ಲಿ ರೀ. ಇದ್ರೊಳಗ ಅಂತಂದ್ರ ಬೆಣ್ಣೆ ಚಕ್ಲಿ ಅಂತ ಈ ತರ ಇದು ಬೆಣ್ಣೆ ಚಕ್ಲಿ ಅಂತ ಮಾಡ್ತೇವ್ರಿ ಇದು.
ಬೆಣ್ಣೆ ಮುರುಕು. ಹಾಂ.
ಅಂತಂದ್ರ ನಾವು ಮಟೀರಿಯಲ್ ರೆಡಿ ಮಾಡ್ತೇವ್ರಿ, ಮಾರ್ಕೆಟಿಂಗ್ ನಮ್ ಕೈಲಿ ಆಗಲ್ಲ ಅಂತ ಹೇಳ್ತಾರೆ.
ಇವೆಲ್ಲ ಹಾಂ ರೀ.
ಮಾರ್ಕೆಟಿಂಗ್ ಮಟೀರಿಯಲ್ ನಾವು ರೆಡಿ ಮಾಡ್ತೇವ್ ಅಂದ್ರೆ ಮಾರ್ಕೆಟಿಂಗ್ ಮಾಡೋ ಕೆಪಾಸಿಟಿನೂ ನಂಬಲ್ಲೇ ತಗೋಬೇಕು. ನಾವು ಏನ್ ಮಾಡ್ತೇವ್ ಅನ್ನೋದು ನಂಬಲ್ಲಿ ಒಂದ್ ಛಲ ಇರ್ಬೇಕು.
ಹ್ಞೂ ರೀ.
ನಾವು ಮಾಡ್ತೇವ್, ಮಾಲ್ ರೆಡಿ ಮಾಡ್ತೇವ್ ಅಂದ್ರೆ ಮಾರ್ಕೆಟಿಂಗ್ ನಾವೇ ಮಾಡ್ಬೇಕು ಅನ್ನೋದು.
ಅದು
ಮಷಿನ್ಗಳು ಅಂದ್ರೆ ಸ್ಟಾರ್ಟಿಂಗ್ ನಾವು 1 ಕೆಜಿ ಶೇಂಗಾ ಹಿಂಡಿಲಿ ಅಂತ 2 ವರ್ಷ ಕೊಟ್ಟಿದ್ನು. ಅದು ಡೈಲಿ 10-10 ರೂಪಾಯಿ ಎತ್ತಿಟ್ಟು ಕೇಸಿ ಒಂದ್ ಗ್ರೈಂಡರ್ ತಗೊಂಡಿದ್ರಿ. 2 ವರ್ಷದ ನಂತರ ಮನಿ ಒಳಗ್ ಅಂತಿದ್ರು ಏನೋ ಮಾಡ್ತಾಳತ್ತ, ಏನೋ ಮಿಷಿನ್ ತರ್ತಾಳತ್ತ, ಮಾಡ್ತಾಳತ್ತ, ಬ್ಯಾಡ ಅಂತಿದ್ರು.
ಹಾಂ ಹಾಂ ರೀ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಕಲಬುರಗಿ ಪಟ್ಟಣದಲ್ಲೇ ಇರುವಂತಹ ಒಂದು ವಿಶೇಷವಾದಂತಹ ಮಹಿಳಾ ಉದ್ಯಮಿನ ಪರಿಚಯ ಮಾಡ್ತಾ ಇದ್ದೇನೆ. ಇಲ್ಲಿ ವಿಶೇಷವಾಗಿ ಹಲವಾರು ತಿಂಡಿಗಳನ್ನ ತಯಾರು ಮಾಡ್ತಾರೆ. ಇದರಿಂದ ಸಕ್ಸಸ್ ಅನ್ನು ಪಡೆದಿದ್ದಾರೆ. ನಮಸ್ಕಾರ ಅಕ್ಕಾರೆ.
ನಮಸ್ಕಾರ.
ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನ್ನಪೂರ್ಣ ಆರ್. ಸಂಗೊಳ್ಗಿ ಅಂತ್ರಿ. ಗೃಹ ಉದ್ಯಮಿ ಅಂತಂದ್ ಕೇಸಿ ಆಗ್ಬೇಕಂತ ಇಚ್ಛೆ ಇದ್ದಿದ್ ಮೊದ್ಲೇ ನಡೆದು ಸ್ಟಾರ್ಟಿಂಗ್ 1 ಕೆಜಿ ಶೇಂಗಾ ದಿಂಡಿಲಿಂತ ನಾವು ಚಾಲು ಮಾಡಿದ್ರಿ. ಆ ನಂತರ ಒಂದ್ರ ಬೆನ್ನಿಗೆ ಒಂದೊಂದು ಮಾಡ್ಕೋತ ಮಾಡ್ಕೋತ ಒಂದು 30 ವೆರೈಟಿ ನಾವು ಈಗ ಐಟಮ್ಸ್ಗಳು ಮಾಡಕ ಚಾಲು ಮಾಡೀವ್ರಿ.
30 ವೆರೈಟಿ ಮಾಡ್ಯಾರಿ.
ಮಿತ್ ವೆರೈಟಿ 30 ವೆರೈಟಿ ರೀ.
ಏನೇನ್ ಇದಾವ್ರಿ ಮೇಡಮ್?
ನಮ್ಮಲ್ಲಿ ಚಕ್ಲಿ ಒಳಗ ಒಂದ್ 4-5 ವೆರೈಟಿ ಅಂತಂದ್ರ 4-5 ವೆರೈಟಿ ಚಕ್ಲಿ ಮಾಡ್ತೇವ್ರಿ. ಚುಡು ಒಳಗ ಒಂದ್ 2-3 ವೆರೈಟಿ ಚುಡುವ ಮಾಡ್ತೇವ್ರಿ. ಅವಲಕ್ಕಿ ಚುಡುವ, ಮಂಡಾಳ ಚುಡುವ, ಮಕ್ಕಾ ಚುಡುವ, ಘಾಟಿ, ಚಕ್ಲಿ, ಶೇವು, ಮಿಕ್ಸರ್, ಪರ್ಸನ್, ಮತ್ತ ಶಂಕರಪಾಳೆ ರೀ, ಬೇಸನ್ ಉಂಡಿ, ಆ ತರ ಚಟ್ನಿ ಪುಡಿಗಳು ಬೇರೆ ಬೇರೆ ಐಟಮ್ಸ್ಗಳೆಲ್ಲ ನಮ್ಮಲ್ಲಿ ಸಿಗ್ತಾವ್ರಿ ಸರ್.
ಹಾಂ ಹಾಂ. ಹಾಂ ಹಾಂ. ನೀವು ಸ್ಟಾರ್ಟ್ ಮಾಡಿದ್ದೇ
ಬರೇ 1 ಕೆಜಿ ಶೇಂಗಾದ ಹಿಂಡಿಲಿಂತ ನಾವು ಚಾಲೂ ಮಾಡಿದ್ರಿ ಅದು.
ಶೇಂಗಾದ ಹಿಂಡಿಯಿಂದ ಸ್ಟಾರ್ಟ್ ಮಾಡಿದ್ರಿ.
ಹಾ ಹಾ ಇಷ್ಟೆಲ್ಲ ಒಂದ್ರ ಬೆನ್ನಿಗೆ ಒಂದ್ ಇವೆಲ್ಲ ಮಾಡ್ಕೊಂಡ್ ಬಂದೇವ್ರಿ ಸರ್.
ಹಾಂ ಹಾಂ. ಆಮೇಲೆ ಇಷ್ಟೆಲ್ಲ ಬೆಳೆದು ಬಂದದ್ರಿ. ಹಾಂ ಹಾಂ ಹಾಂ. ವಿಶೇಷವಾಗಿ ಜಾಸ್ತಿ ಪ್ರಮಾಣದಲ್ಲಿ ಏನ್ ತಯಾರು ಮಾಡ್ತೀರಿ ಮೇಡಮ್?
ಜಾಸ್ತಿ ಅಂದ್ರ ನಮ್ಮಲ್ಲಿ ಜಾಸ್ತಿ ಹೋಗೋದಂದ್ರ ಬೆಣ್ಣಿ ಚಕ್ಲಿ ಮತ್ತು ಶಂಕರಪಾಳೆ ಜಾಸ್ತಿ ಹೋಗ್ತಾವ್ರಿ.
ಬೆಣ್ಣೆ ಮುರುಕ್ ಅಂತಾರಲ್ರಿ ಅದು.
ಹಾ, ಬೆಣ್ಣಿ ಚಕ್ಲಿ ನಮ್ಮಲ್ಲಿ ಜಾಸ್ತಿ ಹೋಗ್ತದ್ರಿ.
ಹಾಂ ಹಾಂ ಹಾಂ.
ಹಾ.
ಇದಕ್ಕೆಲ್ಲ ಯಾವ ತರ ಬಂದ್ರಿ ಮೇಡಮ್ ನೀವು? ಯಾವ ತರ ಟ್ರೈನಿಂಗ್ ತಗೊಂಡ್ರಿ?
ಯಾವ ತರ ಅಂತ ಫಸ್ಟಿಗೆ ಮಾಡ್ಬೇಕಂತ ಅನ್ನೋದು ಒಂದು ಮನಿ ಒಳಗ್ ಕುತ್ಕೊಂಡ್ ಏನ್ ಮಾಡ್ಬೇಕು, ಒಂದ್ ಏನ್ರ ಮಾಡ್ಬೇಕನ್ನೋದು ಒಂದ್ ಛಲ ಇತ್ರಿ.
ಹ್ಮ್.
ಒಂದ್ 2 ವರ್ಷ ತನ ನಾವು ಸತತ ಒಬ್ರೇ ಮಾಡೀವಿ. ಆ ನಂತರ ಒಂದ್ ಇಬ್ಬರು ಕೆಲ್ಸದವ್ರಿಗೆ ತಗೊಂಡ್ ಕೇಸಿ ಅವ್ರನ್ನು ಮಾಡ್ಕೊಂಡು ಈಗ 13 ಜನ ನಮ್ಮಲ್ಲಿ ಕೆಲ್ಸದವ್ರ. 13 ಜನ ಒಳಗ್ ನಾವು ಟ್ರೈನಿಂಗ್ ಅಂದ್ರ ಫ್ರೀ ಟ್ರೈನಿಂಗ್ ಎಲ್ಲಾ ಸಂಘದ ಸ್ವಸಹಾಯ ಸಂಘದ ಹೆಣ್ಮಕ್ಳಿಗೆಲ್ಲಾ ಕರ್ಕೊಂಡ್ ಬಂದ್ ಕೇಸಿ ಯಾವ ತರ ಟ್ರೈನಿಂಗ್ ಕೊಡ್ಬೇಕು, ಅವ್ರಿಗೆ ಯಾವ ತರ ಹೇಳ್ಬೇಕು, ಅವ್ರು ಯಾವ ತರ ಮನಿ ಒಳಗೆ ರೊಟ್ಟಿ ಅಲ್ಲಿ ಚಪಾತಿ, ಹೋಳ್ಗಿ, ಬೇರೆ ಬೇರೆ ಐಟಮ್ಸ್ಗಳು ಅವ್ರು ಮತ್ತ ಚಕ್ಲಿದು ತಯಾರ್ ಮಾಡ್ಕೋದು, ಯಾವ ತರ ಉದ್ಯೋಗ ಮನಿ ಒಳಗೆ ಸೃಷ್ಟಿಸ್ಕೋಬೇಕಂತದ್ಕೆ ಅವ್ರಿಗೆಲ್ಲಾ ಟ್ರೈನಿಂಗ್ ಕೊಡ್ತೇವ್ರಿ.
ತಯಾರು ಮಾಡ್ಕೊಂಡು ನೀವು ಉದ್ಯಮ ಶುರು ಮಾಡಿದ್ಮೇಲೆ ಟ್ರೈನಿಂಗು ಕೊಡ್ತಾ ಇದ್ರಿ ಮೇಡಮ್ ಉಚಿತವಾಗಿ?
ಈಗ 15 ವರ್ಷ ಆದ ನಂತರ ಟ್ರೈನಿಂಗ್ ಕೊಡೋಕ್ ಚಾಲು ಮಾಡೀವ್ರಿ.
ಉಚಿತವಾಗಿ ಕೊಡ್ತಾ ಇದ್ರಿ?
ಕೆವಿಕೆ ಅವರು ಕೃಷಿ ವಿಜ್ಞಾನ ಕೇಂದ್ರದಾಗ ಫುಡ್ ಪ್ರೊಸೆಸ್ ನ ನಾವು ಬರೇ ಪ್ಯಾಕಿಂಗ್ ಯಾವ ತರ ಅದು ನಮ್ದೇನೋ ಅಷ್ಟು ನಾಲೆಜ್ ಇದ್ದಿದ್ದಿಲ್ರಿ ಅದು.
ಸುಮ್ನೆ ಎಲ್ಲರೂ ಮಾಡೋ ತರ ಮಾಡ್ರಿ.
ಬರೇ ಎಲ್ಲರೂ ಮಾಡ್ಲತ್ತಾರ, ನಾವು ಮಾಡ್ಬೇಕು, ಕ್ವಾಲಿಟಿ ಇಷ್ಟು ಇದು ಮಾಡ್ಕೋತ ಹೊಂಟಿದ್ವ್ರಿ. ಆ ತರ ಮತ್ತ ಸರ್ ಅವ್ರ ಹತ್ರ ಹೋದ್ರ ಆ ತರ ಕೆಡ್ಲಾರ್ದಂಗ ಯಾವ ತರ ಮಾಡ್ಬೇಕು, ಫುಡ್ ಯಾವ ತರ ನೀಟ್ ಇಟ್ಕೋಬೇಕು, ಪ್ಯಾಕಿಂಗ್ ಯಾವ ತರ ಮಾಡ್ಬೇಕು, ಯಾವ ತರ ಪೌಚ್ ಒಳಗ ಪ್ಯಾಕಿಂಗ್ ಒಳಗ ಮಾಡಿದ್ರ ನೀಟಾಗಿ ಹೋಗ್ತದ. ಆ ರೀತಿಲಿಂದ ಅವ್ರು ಹೇಳದ ನಂತರ ಒಂದ್ ಅವ್ರ ಬಳಿ ಟ್ರೈನಿಂಗ್ ಅದು ಪ್ಯಾಕಿಂಗ್ ಯಾವ ತರ ಮಾಡ್ಬೇಕು, ಯಾವ ತರ ಕ್ಲೀನ್ ಇಟ್ಕೋಬೇಕು, ಹೈಜೆನಿಕ್ ಹ್ಯಾಂಗ್ ಮೇಂಟೈನ್ ಮಾಡ್ಬೇಕು, ಅವ್ರ ಬಳಿಂದೆಲ್ಲ ತಗೊಂಡ್ ಟ್ರೈನಿಂಗ್ ತಗೊಂಡ್ಮ್ಯಾಗ ನಾವು ಬೇರೆ ಕಂಟ್ರಿಗೆಲ್ಲ ಅಲ್ಲಿಂದ ಮಟೀರಿಯಲ್ ಈಗ ನಮ್ದು ಕಳ್ಸ್ಕೊಡ್ಲತ್ತೀವ್ರಿ. ಆ ತರ ಅವ್ರು ಸರ್ ಅವ್ರು ಹೇಳೋ ತರಾನೇ ಆ ಪ್ಯಾಕಿಂಗ್ ಮಾಡಿ ಕಳ್ಸ್ಕೊಡ್ಲತ್ತೀವ್ರಿ.
ಈಗ ನಿಮ್ ಮೆಟೀರಿಯಲ್ ಬೇರೆ ಕಂಟ್ರಿಗೆ ಹೋಗ್ತಾ ಇದಾವ್ರಿ.
ಬೇರೆ ಯಾವ್ಯಾವ ಕಂಟ್ರಿಗ್ನು ಎಲ್ಲಾ ನಮ್ದು ಮಟೀರಿಯಲ್ ರೀ. ಇಲ್ಲೆಲ್ಲಾ ಬೇರೆ ಬೇರೆ ಡಿಸ್ಟಿಕ್ದುನು ನಾವು ಇಲ್ಲಿಂದ ಕೊರಿಯರ್ ಮಾಡಿ ಕಳ್ಸ್ಕೊಡ್ತೇವ್ರಿ.
ಹ್ಮ್ ಹ್ಮ್
ಅಂದ್ರೆ ನೀಟಾಗಿ ಅದು ಯಾವ ತರ ಪ್ಯಾಕಿಂಗ್ ಹಾ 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 ಹಾ
ಅದಕ್ಕೊಂದು ವ್ಯಾಲ್ಯೂ ಅಡಿಷನ್ ಆದ್ಮೇಲೆ ಇನ್ನೂ ಜಾಸ್ತಿ ಆಗ್ಯದ್ರಿ. ಈಗ ಎಷ್ಟು ವರ್ಷದಿಂದ ಈ ಉದ್ಯಮ ಮಾಡ್ತಾ ಇದ್ರಿ ನೀವು?
ಈಗ 15 ವರ್ಷ ಆಯ್ತ್ರಿ ಸರ್ ನಾವ್ ಮಾಡ್ಲತ್ರಿ. 15 ವರ್ಷದಿಂದ ಮಾಡ್ಲತ್ತೇವ್ರಿ.
15 ವರ್ಷದಿಂದ ಮಾಡ್ತಾ ಇದ್ರಿ. ಹೆಂಗ್ ಅನ್ಸ್ಯದ್ರಿ ನಿಮ್ಗ?
ಈಗ ಖುಷಿ ಅದ ರೀ. ಇದ್ರೊಳಗ ಒಂದೇ ರೊಕ್ಕ ಗಳಸೋದ್ ಒಂದೇ, ದುಡ್ಡು ಗಳಸೋದ್ ಒಂದೇ ಅಲ್ಲ, ಅದ್ರ ಜೊತೆ ಒಂದ್ 4 ಮಂದಿಗೆ ನಾವು ಬೆರ್ದಿ ಒಂದ್ ಏನ್ರ ಸಹಾಯ ಮಾಡ್ಬೋದು ಅವ್ರಲಿಂತ. ಇದು ಅಲ್ದೇನೆ ಮತ್ತ್ ನಾವು ಸೋಷಿಯಲ್ ವರ್ಕ್ನು ಮಾಡ್ಬೋದು, ಇಳಿಬೋದು, ಅದ್ರೊಳಗ ಮಾಡಿ ತೋರಿಸ್ಬೋದು.
ಒಟ್ನಲ್ಲಿ ಇದರಿಂದ ತೃಪ್ತಿ ಆದ್ರಿ ನಿಮ್ಗ?
ತೃಪ್ತಿ ಅದ ರೀ ಸರ್ ಇದ್ರೊಳಗ.
ಅಷ್ಟೇ ಅಲ್ದೆ 4 ಜನಕ್ಕೆ ಹೆಲ್ಪ್ ಆಗ್ಯದ್ರಿ.
ಹೆಲ್ಪ್ ಆಗ್ತದ್ರಿ ಅವ್ರನ್ನು ಒಂದು 4 ಜನಕ್ಕನು ಒಂದ್ ಹೆಲ್ಪ್ ಆಗ್ತದ. ಇದು ಇಷ್ಟೇ ಅಲ್ಲ, ಮತ್ತ್ ಮುಂದುವರ್ಸ್ಕೊಂಡು ಬೇರೆ ರೀತಿಲಿಂತನು ಫುಡ್ ಪ್ರೊಸೆಸ್ ನ ಹೆಚ್ಚಿಗೆ ಪ್ರಮಾಣದಾಗ ಮಾಡ್ಬೇಕಂತ ಅನ್ನೋದು ಒಂದ್ ವಿಚಾರ ಇಟ್ಕೊಂಡಿವ್ರಿ.
ಜೊತೆಗೆ 4 ಜನ ಮಹಿಳೆಯರಿಗೂ ಇನ್ನೂ ಹೆಚ್ಚಿನ ಟ್ರೈನಿಂಗ್ ಕೊಡಕ ಅನುಕೂಲ ಆಗ
ಇನ್ನೊಂದು ಅವ್ರವ್ರ ಮನಿ ಒಳಗ ಟ್ರೈನಿಂಗ್ ಇಟ್ಕೊಂಡು ಅವ್ರವ್ರ ಉದ್ಯೋಗ ಮನಿ ಒಳಗೆ ಸೃಷ್ಟಿಸ್ಕೋಬೇಕ್ರಿ, ಅವ್ರವ್ರ ಮಾಡ್ಕೋಬೇಕು.
ಮಾಡ್ಬೋದು. ಮೇಡಮ್, ವಿಶೇಷವಾಗಿ ನಿಮ್ಮ ತಿಂಡಿಗಳು ಇಷ್ಟು ಪ್ರಸಿದ್ಧಿ ಆಗಕ್ಕೆ ಯಾವ ತರ ಪದಾರ್ಥಗಳನ್ನ ಬಳಸ್ತೀರಿ, ಯಾವ ತರ ಕ್ಲೀನ್ನೆಸ್ ಮೇಂಟೈನ್ ಮಾಡ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಕ್ಲೀನ್ನೆಸ್ ಅಂತಂದ್ರಿ ಸರ್, ನಾವು ಮಾಡೋದ ರೀತಿ ಅಂತಂದ್ರ ಕರ್ದಿ ಎಣ್ಣಿ ಒಳಗ್ ಮತ್ತೆ ಮರುಬಳಕೆ ಮಾಡ್ಬಾರ್ದ್ರಿ. ಅದು ನಾವ್ ಏನ್ ಹೇಳಿದೆ ಅವ್ರು ಗ್ರಾಹಕರ ಏನ್ ನಾವ್ ಹೇಳಿದ್ ತಗೊಂಡ್ ಬಿಡ್ತಾರ.
ಹ್ಮ್ ಹ್ಮ್
ಅದ್ರ ಕರೆಕ್ಟ್ ಕ್ಲೀನ್ ಆಗ ಅಂತಂದ್ರ ನಾವು ಸಫಲ್ ಆಯಿಲ್ ತಗೋತೇವ್ರಿ. ಸಫಲ್ ಆಯಿಲ್, ಸಫಲ್ದ ಎಣ್ಣಿಕೆ ಅದು ಆಯಿಲೇ ಯೂಸ್ ಮಾಡ್ತೇವ್ರಿ.
ಸಫಲ ಎಣ್ಣೆನೇ ಯೂಸ್ ಮಾಡ್ತೀರಿ.
ಕರ್ದಿ ಎಣ್ಣಿ ಮತ್ತೆ ಮರುಬಳಕೆ ಮಾಡಂಗಿಲ್ರಿ. ಅದು ಘಾಟಿ ಒಂದೇ ಮಾಡ್ತೇವ್ರಿ ಮರುಬಳಕೆ ಮಾಡ್ಬೇಕಾದ್ರ.
ಹ್ಮ್ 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 ಹಾ ಹಾ
ರಿಪೀಟ್ ನಾವ್ ಮಾಡ್ಬೇಕಾದ್ರ ಘಾಟಿ ಮಾಡ್ತೇವ್ರಿ. ಆ ಘಾಟಿ ಅಂದ್ರ ವೈನ್ ಶಾಪ್, ಬಾರ, ರೆಸ್ಟೋರೆಂಟ್ ದವ್ರ ಮಾತ್ರ ಅವ್ರು ತಗೊಂಡ್ ಕೇಸಿ ಮಾರ್ಕೆಟಿಂಗ್ ಮಾಡ್ತಾರ. ಇವ್ರು ಫ್ರೆಶ್ ಮಾಡಿ ಚಕ್ಲಿಗಳು ಶೇವು ಅಲ್ಲಿ, ಶಂಕರ್ಪೊಳೆ ಅಲ್ಲಿ ಎಲ್ಲಾ ಫ್ರೆಶ್ ಅಂದ್ ಎಣ್ಣಿದಂದ್ ಮಾಡಿವಲ್ಲ ನಾವು ಜನ ಗ್ರಾಹಕರಿಗೆ ಕೊಡ್ತೇವ್ರಿ ಅವು.
ಮಾರ್ಕೆಟ್. ಹ್ಮ್ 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 ಒಟ್ನಲ್ಲಿ ಶುದ್ಧತೆ ಕಾಪಾಡ್ಕೊಂಡು ಮಾಡೋದ್ರಿಂದ ನಿಮ್ದು ಪ್ರಸಿದ್ಧಿ ಆಗ್ಯದ್ರಿ.
ಹಾ ಹಾ ಪ್ರಸಿದ್ಧ ಆಗ್ಯದ್ರಿ.
ಹ್ಮ್ ಹ್ಮ್ ಅಕ್ಕ, ನಿಮ್ಮ ಐಟಮ್ ಏನೇನ್ ಇದಾವ, ಯಾವ ತರ ಇದಾವ ಪರಿಚಯ ಮಾಡಿಸ್ರಿ.
ಈ ತರ ನಮ್ದು ಫಸ್ಟ್ ಚಾಲು ಮಾಡಿದ ಶೇಂಗಾದ ಹಿಂಡಿ ರೀ.
ಹಾ
ಶೇಂಗಾದ ಹಿಂಡಿ ಈಗ ಇಲ್ಲ ರೀ. ಇದು ಚಕ್ಲಿ ಒಳಗ್ರಿ. ಇದು ಈ ಚಕ್ಲಿ ಒಂದ್ ಮಾಡ್ತೇವ್ರಿ.
ಹಾ ರೀ.
ಬಡಾ ಚಕ್ಲಿ ಅಂತ ಅದಾರಿ ಇದು ರೀ.
ಹಾ ಹಾ
ಇದು ಸ್ಮಾಲ್ ಚಕ್ಲಿ ರೀ ಇದು.
ಹಾ ಹಾ ಇದ್ರೊಳಗೆ ಇದು ದೊಡ್ಡದ್ರಿ.
ಇದು ದೊಡ್ಡ ಚಕ್ಲಿ ರೀ.
ಹಾ ಹಾ
ಇದು ಸ್ಮಾಲ್ ಚಕ್ಲಿ ರೀ. ಇದ್ರೊಳಗ ಅಂತಂದ್ರ ಬೆಣ್ಣೆ ಚಕ್ಲಿ ಅಂತ ಈ ತರ ಇದು ಬೆಣ್ಣೆ ಚಕ್ಲಿ ಅಂತ ಮಾಡ್ತೇವ್ರಿ ಇದು.
ಬೆಣ್ಣೆ ಮುರುಕು. ಹಾ, ಇವೆಲ್ಲ ಏನ್ ತೂಕದವ ಅನ್ರಿ?
ಇದು ಪಾವ್ ಕೆಜಿ ಅದ ರೀ.
ಹ್ಮ್ ಹ್ಮ್ ಹ್ಮ್
ಇದು ಪಾವ್ ಕೆಜಿ ರೀ. ಪಾವ್ ಪಾವ್ ಕೆಜಿದ ಪ್ಯಾಕೆಟ್ಗಳು ಮಾಡಿರ್ತೇವ್ರಿ.
ಹ್ಮ್ ಹ್ಮ್ ಹಾಫ್ ಕೆಜಿ ಅಂದ್ರೆ ಪಾವ್ ಕೆಜಿಯಿಂದ 1 ಕೆಜಿ ವರೆಗೂ ಸಿಗ್ತಾವ್ರಿ.
ಇದು ಹಾಫ್ ಕೆಜಿದು, ಪಾವ್ ಕೆಜಿದು, 1 ಕೆಜಿ ವರೆಗೂ ಸಿಗ್ತದ್ರಿ ಸರ್.
ಹ್ಮ್ ಹ್ಮ್ ಮತ್ತೆ ಏನೇನ್ ಇದಾವ್ರಿ?
ಮತ್ತ ಶಂಕರ್ಪೊಳೆ ರೀ.
ಹಾ ರೀ.
ಘಾಟಿ ರೀ.
ಸ್ಮಾಲ್ ಘಾಟಿ ರೀ ಇವು.
ಘಾಟಿ ಒಳಗೆ 2 ವೆರೈಟಿ ಮಾಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ಖಾರ್ ಬೂಂದಿ ರೀ, ಮಿಕ್ಸರ್ ರೀ.
ಹಾಂ ರೀ. ಮಿಕ್ಸ್ಚರ್.
ಹಾ ರೀ.
ಇಷ್ಟೆಲ್ಲ ಐಟಮ್ಗಳು ಮಾಡ್ತೀರಿ.
ಇಷ್ಟೆಲ್ಲ ಐಟಮ್ಸ್ಗಳು ಮಾಡ್ತೇವ್ರಿ. ಅವಲಕ್ಕಿ ಚುಡುವರಿ. ಅವಲಕ್ಕಿ ಚುಡುವುದಾಗ ವಿಶೇಷ ಏನದ ಅಂತಂದ್ರ ನಮ್ಮಲ್ಲಿ ಇದ್ರೊಳಗ ಮೆಂತ್ಯ ಮೆಣಸಿನ್ಕಾಯಿ ಹಾಕಿ ಅವಲಕ್ಕಿ ಮಾಡ್ತೇವ್ರಿ. ಇದು ಅವಲಕ್ಕಿ ವಿಶೇಷ ನಮ್ದಂದ್ರ ಮೊದಲೆಲ್ಲ ಹಿಂದಕ್ಕೆಲ್ಲ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಮಾಡ್ತಿದ್ರಿ.
ಹಾಂ ಹಾಂ. ಹೌದ್ರಿ.
ಅದು ಈ ಮೆಂತ್ಯ ಮೆಣಸಿನ್ಕಾಯಿಲಿಂತ ಹಾಕಿ ಮಾಡೋದ್ರಲಿಂತ ಟೇಸ್ಟ್ ಬೇರೆ ಬರ್ತದ್ರಿ. ಇದು ಅವಲಕ್ಕಿ ಎಲ್ಲರೂ ಕಾಮನ್ ಆಗಿ ಮಾಡ್ತಿರ್ತಾರ.
ಹಾಂ ಹಾಂ ಹಾಂ.
ಇದು ಹಾಕಿ ಮಾಮೂಲಿ ಮೆಣಸಿನ್ಕಾಯಿ ಹಾಕಿ ಮಾಡ್ತಾರೆ.
ಮಾಮೂಲಿ ಮೆಣಸಿನ್ಕಾಯಿ ಹಾಕಿ ಮಾಡ್ತಾರ್ರಿ.
ಇದ್ರೊಳಗ ಮೆಂತ್ಯ ಮೆಣಸಿನ್ಕಾಯಿ ಹಾಕಿ ಮಾಡಿದ್ರೆ ಅಂದ್ರೆ ಇದೊಂದು ಟೇಸ್ಟ್ ಬೇರೆ ಇರ್ತದ.
ಹ್ಮ್ ಹ್ಮ್. ಇದು ಎಷ್ಟು ಪ್ಯಾಕಿಂಗ್ ಆದ್ರಿ?
ಇದು ಇಷ್ಟೇ ಅಲ್ಲನೆ ನಾವ್ ಮತ್ತೆ ಸಿರಿಧಾನ್ಯ ಮಿಲೆಟ್ಸ್ ಏನದ, ಮಿಲೆಟ್ಸ್ ನಾವು ಚಕ್ಲಿಗಳು ಬೇರೆ ರೀತಿಲಿಂತ ಎಲ್ಲಾ ಇವು ಇದು ಮಾಡಿದ್ರೆ ಗ್ರಾಹಕರ ಬೇಡಿಕೆ ಹೆಂಗದ ರೀ.
ಹ್ಮ್.
ಈ ಚಕ್ಲಿ ಒಳಗ ಬೆಣ್ಣೆ ಚಕ್ಲಿದೊಳಗ ನಾವು ಮಿಲೆಟ್ಸ್ ಹಾಕೇಸಿ ಯಾವ್ಯಾವ ಸಿರಿಧಾನ್ಯಗಳು ಎಲ್ಲಾ ಪದಾರ್ಥಗಳು ತಗೊಂಡು ಯೂಸ್ ಮಾಡಿ ಮತ್ತ ಅದು ಗಾಣದ ಎಣ್ಣೆ ಒಳಗೆ ಮಾಡ್ಕೆ ಕೊಟ್ಬಿಡ್ತೇವ್ರಿ ಅವ್ರಿಗೆ.
ಅದನ್ನು ಸಪ್ರೇಟ್ ಮಾಡಿ.
ಅದು ಸಪ್ರೇಟ್ ಅದು ಅವ್ರಿಗೆ ಮಾಡ್ಕೆ ಕೊಟ್ಬಿಡ್ತೇವ್ರಿ.
ಹ್ಮ್. ಮಿಲ್ಲೆಟ್ಸ್ ಅಲ್ಲಿ ಏನೇನು ಐಟಮ್ ಮಾಡ್ತೀರಕ್ಕ?
ಮಿಲೆಟ್ಸ್ ಒಳಗ ನಾವು ಉಂಡಿ ರೆಡಿ ಮಾಡಿದವ್ರಿ. ಉಂಡಿ ಬೇಸನ್ದ ಹೆಂಗ ಟೈಪ್ ಉಂಡಿ ಕಟ್ಟತೇವಲ್ರಿ, ಆ ತರ ಎಲ್ಲಾ ಸಿರಿಧಾನ್ಯಗಳು ಹಾಕಿ ಸಣ್ಣ ಹುರಿದ ಕೇಸಿ ಬೀಸ್ಕೊಂಡ್ ಬಂದ್ ಕೇಸಿ ಉಂಡಿ ಕಟ್ಟಿದೇವ್ರಿ ನಾವು.
ಹಾಂ ರೀ. ಹ್ಮ್ ಹ್ಮ್.
ತುಪ್ಪದೊಳಗ ಹಾಕೇಸಿ ಗೋಡಂಬಿ ದ್ರಾಕ್ಷಿ ಏನ್ ಸೇಮ್ ನಾವ್ ಎಲ್ಲಾ ಮಾಮೂಲಿ ಹೆಂಗ ಉಂಡಿ ಕಟ್ತೇವ ಆ ತರ ಹಾಕೇಸಿ ಉಂಡಿ ಕಟ್ಟಿದೇವ್ರಿ.
ಹ್ಮ್. ಹ್ಮ್ ಹ್ಮ್.
ಮತ್ತ ಅದ್ರೊಳಗೆ ಆ ರೀತಿದಾಗೆ ಚಕ್ಲಿ ಒಳಗ ಅಂತಂದ್ರ ನಾವು ಪಾಲಕ್ ಮತ್ತ ಇದು ಮಾಡ್ಕೇಸಿ ಮತ್ತ ಮಿಲೆಟ್ಸ್ ಹಾಕೇಸಿ ಚಕ್ಲಿ ಗಾಣದ ಎಣ್ಣೆ ಒಳಗ್ ಮಾಡ್ಕೊಡ್ರಿ ನೋಡಮ್ ಹೆಂಗ್ ಆಗ್ತದ ಆ ರೆಡಿ ಮಾಡೀವ್ರಿ. ಅದು ಸಕ್ಸಸ್ ಆಗ್ಯದ್ರಿ.
ಹ್ಮ್ ಹ್ಮ್ ಹ್ಮ್. ಮುಂದಿನ ದಿನದಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ತೀರಿ?
ಅದನ್ನು ಚಾಲು ದಿನ ಮತ್ತ ಡೈಲಿ ಒಂದ್ 10 ಕೆಜಿ ಲಿಂತ್ರಿ ಡೈಲಿ 10 ಕೆಜಿ ತನ ಅದು ಸೇಲ್ ಇತ್ತಂತ ಕಂಟಿನ್ಯೂ ದಿನ ಡೈಲಿ ಮಾಡ್ಬೇಕಂತ ವಿಚಾರ ಮಾಡೀವ್ರಿ.
ಹ್ಮ್.
ಅದು ಇದು ಬೇಸನ್ ಉಂಡಿ ಒಂದು ಇದು ಈ ತರ ಬೇಸನ್ ಉಂಡಿ ಮಾಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್. ಇದರಲ್ಲಿ ಏನೇನು ಐಟಮ್ ಇರ್ತದಕ್ಕ?
ಇದ್ರೊಳಗ ಅಂತಂದ್ರಿ ಕಲ್ಡಿ ಹಿಟ್ರಿ, ತುಪ್ಪ ಮತ್ತಂದ್ರ ಸಕ್ರಿ ರೀ ಹಾಕಿ ಎಲ್ಲಾ ಇದು ಮಾಡ್ಕೆ ಉಂಡಿ ತಯಾರ್ ಮಾಡ್ತೇವ್ರಿ.
ಹಾಂ ರೀ. ಹ್ಮ್. ಉಂಡಿ ತಯಾರು ಮಾಡಿ. ಇದು ಏನ್ ರೇಟಿಗೆ ಕೆಜಿ ಕೊಡ್ತೀರಕ್ಕ ಉಂಡಿ?
ಇದು ನಾವು 250 ಪರ್ ಕೆಜಿ ರೀ ಹೋಲ್ಸೇಲ್ ಕೊಡೋದು ರೀ.
ಪರ್ ಕೆಜಿ ಹೋಲ್ಸೇಲ್ ರೀ.
ನಾವ್ ಇಲ್ಲಿ ಕೊಡೋದು 300 ಕೆಜಿ ಕೊಡ್ತೇವ್ರಿ ನಾವು.
ಡೈರೆಕ್ಟ್ ರಿಟೇಲ್ ಆಗಿ ತಗೊಂಡ್ರೆ 300 ರೂಪಾಯಿ ಕೊಡ್ತೀರಿ.
300 ರೂಪಾಯಿ ಕೆಜಿ ರೀ, 250 ರೂಪಾಯಿ ಕೆಜಿ ರೀ.
ಹೋಲ್ಸೇಲ್ ಆದ್ರೆ 250 ರೂಪಾಯಿ ಕೆಜಿ. ಇದ್ರದ್ದು ಮಾರ್ಕೆಟಿಂಗ್ ಹೆಂಗದಕ್ಕ?
ಚಲೋ ಅದ ರೀ ಮಾರ್ಕೆಟಿಂಗ್.
ಹಾಂ ಹಾಂ.
ಅಂದ್ರ ಜಾಸ್ತಿ ಅಂದ್ರ ಚಕ್ಲಿದು ಜಾಸ್ತಿ ಅದ ರೀ.
ಹಾಂ ಹಾಂ.
ಇದು ಸ್ವಲ್ಪ ಅಷ್ಟೇ ಮೀಡಿಯಂ ಅದ ರೀ.
ಹಾಂ ಹಾಂ. ಅಕ್ಕ, ಇಷ್ಟೆಲ್ಲ ಮಾಡ್ಬೇಕಂದ್ರೆ ಮೇನ್ ಆಗಿ ಯಂತ್ರೋಪಕರಣಗಳು ಬೇಕಾಗ್ತವ, ಜೊತೆಗೆ ಲೇಬರ್ ಅವಶ್ಯಕತೆನೇ ಬೇಕಾಗ್ತದ.
ಹೌದ್ರಿ ಹೌದ್ರಿ. ಹಾ,
ಅದನ್ನ ಯಾವ ತರ ನಿರ್ವಹಣೆ ಮಾಡ್ತೀರಿ? ಏನೇನು ಮಷಿನ್ಗಳನ್ನ ಬಳಸ್ತೀರಿ? ಅದು
ಮಷಿನ್ಗಳು ಅಂದ್ರ ಸ್ಟಾರ್ಟಿಂಗ್ ನಾವು 1 ಕೆಜಿ ಶೇಂಗಾದ ಹಿಂಡಿಲಿಂತ 2 ವರ್ಷ ಕೊಟ್ಟಿದ್ನು. ಅದು ಡೈಲಿ 10-10 ರೂಪಾಯಿ ಎತ್ತಿಟ್ಟು ಕೇಸಿ ಒಂದ್ ಗ್ರೈಂಡರ್ ತಗೊಂಡಿದ್ರಿ. 2 ವರ್ಷ ನಂತರ ಮನಿ ಒಳಗ ಅಂತಿದ್ರು ಏನೋ ಮಾಡ್ತಾಳತ್ತ, ಏನೋ ಮಿಷಿನ್ ತರ್ತಾಳತ್ತ, ಮಾಡ್ತಾಳತ್ತ ಬ್ಯಾಡ ಅಂತಿದ್ರು.
ಹಾಂ ರೀ.
ಆ ಹಿಂಡಿ ಏನದ ಸ್ಟೆಪ್ ಬೈ ಸ್ಟೆಪ್ ನಾವು ಮಾಡ್ಕೋತ ಮಾಡ್ಕೋತ 25 ಕೆಜಿ ಒನ್ ಡೇ 25 ಕೆಜಿ ತನ ಸೇಲಿಂಗ್ ಬತ್ರಿ.
ಹಾಂ ರೀ.
ಆ ಬಂದ ನಂತರ ನಾವು ಗ್ರೈಂಡರ್ ತಗೊಂಡೇವ್ರಿ. ನೆಕ್ಸ್ಟ್ ಡೇ ಏನ್ ಮಾಡ್ದೇವ್, ಇದು ಬೀಸ್ಕೊಂಡ್ ಬರೋದೊಂದ್ ಆಗಲ್ಲ ಅಂತ ಅನ್ಕೊಂಡ್ ಕೇಸಿ ಗಿರಣಿ ತಗೊಂಡೇವ್ರಿ ನಾವ್ ಒಂದು.
ಹಾಂ ಹಾಂ.
ಬೀಸದ್ ಗಿರಣಿ ತಗೊಂಡೇವ್ರಿ. ಈಗ ಅಂದ್ರ ಆಲ್ರೆಡಿ ನಾವ್ ಹಿಟ್ಟೆ ತಗೊಂಡ್ ಹೊಂಟಿವ್ರಿ, ಅಕ್ಕಿ ಹಿಟ್ಟೆ ಸಿಗ್ಲತ್ತದ್ರಿ.
ಬೀಸದ್ಗೆ. ಹ್ಮ್ ರೀ.
ಇದ್ರೊಳಗ ಅಂದ್ರ ನಾವ್ ಬರೇ ಪುಟಾಣಿ ಗಿಟಾಣಿ ಇಷ್ಟೇ ಬಿಸ್ಕೋತೇವ್ರಿ. ಮಸಾಲಿ ಅದಕ್ಕೆ ಚಕ್ಲಿಗೆ ಏನೇನ್ ಬೇಕಾಗ್ತದ ಅಷ್ಟೇ ಬಿಸ್ಕೊಂಡ್ಕೆ ರೆಡಿ ಮಾಡ್ತೇವ್ರಿ ನಾವು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಈ ಪ್ರೆಸೆಂಟ್ ಎಷ್ಟು ಜನ ಕೆಲಸ ಮಾಡ್ತಾ ಇದಾರೆ ಅಕ್ಕ ನಿಮ್ಮ?
ಈಗ 13 ಜನ ಅದಾರಿ ನಮ್ಮಲ್ಲಿ.
13 ಜನ ಕೆಲಸ ಎಲ್ಲರಿಗೂ ಚೆನ್ನಾಗಿ ಒಳ್ಳೆ ಕೈ ತುಂಬ ಕೆಲಸ ಆದ್ರಿ.
13 ಜನ ಕೆಲ್ಸ ಮಾಡ್ತಾರ್ರಿ. ಎಲ್ಲಾರು ಅವ್ರುನು ಚಲೋ ಅದಾರಿ. ಎಲ್ಲಾ ಮನಿಯಪ್ಪೆ ಅವ್ರುನು ಮಾಡ್ಕೊಂಡ್ ಹೋಗ್ತಾರ.
ಹ್ಮ್.
ಒಂದ್ ಕುಟುಂಬದಾರ ಇದ್ದಂಗ ಎಲ್ಲಾರು ಒಂದ್ ಒಗ್ಗಟ್ಲಿಂತ ಕೆಲ್ಸ ಮಾಡ್ತಾರ ಎಲ್ಲಾರು ಚಲೋ ಚೆನ್ನಾಗ್ರಿ.
ಹ್ಮ್ ಹ್ಮ್ ಹ್ಮ್. ಅಕ್ಕ, ವಿಶೇಷವಾಗಿ ಮಾರ್ಕೆಟಿಂಗ್ ಯಾವ ತರ ಮಾಡ್ತೀರಿ? ಎಲ್ಲೆಲ್ಲಿಗೆ ನಿಮ್ಮ ಐಟಮ್ಗಳು ಕಳಿಸ್ತೀರಿ?
ಮಾರ್ಕೆಟಿಂಗ್ ಅಂದ್ರ ಸ್ಟಾರ್ಟಿಂಗ್ ಮಾಡ್ದಾಗ ಎಲ್ಲಾರು ಅನ್ನೋದು ಅದೇ ದೊಡ್ಡ ಪ್ರಾಬ್ಲಮ್ ರೀ. ಮಾರ್ಕೆಟಿಂಗ್ ಅಂತಂದ್ರ ನಾವು ಮಟೀರಿಯಲ್ ರೆಡಿ ಮಾಡ್ತೇವ್ರಿ, ಮಾರ್ಕೆಟಿಂಗ್ ನಮ್ ಕೈಲಿ ಆಗಲ್ಲ ಅಂತ ಹೇಳ್ತಾರೆ.
ಹ್ಮ್ ರೀ.
ಮಾರ್ಕೆಟಿಂಗ್ ಮಟೀರಿಯಲ್ ನಾವ್ ರೆಡಿ ಮಾಡ್ತೇವ್ ಅಂದ್ರ ಮಾರ್ಕೆಟಿಂಗ್ ಮಾಡೋ ಕೆಪಾಸಿಟಿನೂ ನಂಬಲ್ಲೇ ತಗೋಬೇಕು. ನಾವ್ ಏನ್ ಮಾಡ್ತೇವ್ ಅನ್ನೋದು ನಂಬಲ್ಲಿ ಒಂದ್ ಛಲ ಇರ್ಬೇಕು.
ಹ್ಮ್ ರೀ.
ನಾವ್ ಮಾಡ್ತೇವ್, ಮಾಲ್ ರೆಡಿ ಮಾಡ್ತೇವ್ ಅಂದ್ರ ಮಾರ್ಕೆಟ್ನು ನಾವೇ ಮಾಡ್ಬೇಕು ಅನ್ನೋದು. ಒಬ್ರು ಹಿಂಗೆ ರೀಸೆಂಟ್ಲಿ ಒಂದ್ ಸ್ವಲ್ಪ ದಿನ 4-5 ವರ್ಷ ನಡ್ಬರ್ಕ್ರಿ ನಾವೆಲ್ಲಾ ಒಬ್ರೇ ಒಯ್ತಿದ್ರು. ಅವ್ರು ಒಬ್ರ ಮೇಲೆ ಡಿಪೆಂಡ್ ಇರ್ಬಾರ್ದಪ್ಪ ಅನ್ಕೊಂಡ್ ಕೇಸಿ ನಾವೀಗ 350 ಜನ, ನಾವು ಅಷ್ಟು ಜನಕ್ಕೆಲ್ಲ 350 ಜನಕ್ಕೂ ನಾವು ಉಪಜೀವನಕ್ ಆಗ್ಯದ್ರಿ ಈಗ ಅವ್ರು.
ಹ್ಮ್ ಹ್ಮ್.
ಅವ್ರಲಿಂದ ನಮ್ಗೆ ಹೆಲ್ಪ್ ಆಗ್ಯದ. ಅಂದ್ರ ಒಬ್ರ ಮ್ಯಾಗ ಯಾರು ಡಿಪೆಂಡ್ ಇರ್ಬಾರ್ದಂತ ಅನ್ನಂಗ ಅವ್ರದೊಂದ್ ಪಾಠ ಕಲ್ತೇವ್ ನಾವು.
ಹ್ಮ್ ರೀ.
ಆ ನಂತರ ಈಗ ನಾವು ಸ್ಟೆಪ್ ಬೈ ಸ್ಟೆಪ್ ಮಾರ್ಕೆಟ್ನಾಗ ಹೋದ್ ರೂಪಾಯಿನೇ ಅವ್ರಿಗೆ ನೀವು ಇದೊಂದ್ ಪಾಕೆಟ್ ಇಟ್ಕೋರಿ ನೋಡ್ರಿ, ನಿಮ್ದು ಟೇಸ್ಟ್ ಚಲೋ ಅನಸ್ತಂದ್ರ ನೆಕ್ಸ್ಟ್ ಟೈಮ್ ನೀವು ತಗೊಂಡ್ ಹೋಗಟ್ರಿ ಅಂತ ಹೇಳ್ಬಿಟ್ಟೇವ್ರಿ.
ಹ್ಮ್ ರೀ.
ಆ ತರ ಫಸ್ಟ್ ಸ್ಟಾರ್ಟಿಂಗ್ ಹಿಂಡಿ ಒಯ್ದಿಟ್ಟಾಗ ಯಾರು ತಗೋತಿದ್ದಿಲ್ರಿ ಹಿಂಡಿ. ಏ ಬ್ಯಾಡ್ ಬ್ಯಾಡ್ರಿ ನಂಬಲ್ಲವ ಬ್ಯಾಡ್ ಬ್ಯಾಡ್ರಿ ಅಂತಿದ್ರು. ಅಂದ್ರ ನಾವ್ ಆ ತರ ಕ್ವಾಲಿಟಿ ಮನಿ ಖಾರ ಒಳಗ್ ಹಾಕಿ ಕೊಡ್ತಿದ್ವು, ನಾವು ಬ್ಯಾಡಗಿ ಖಾರ ಹಾಕಿ ಕುಡ್ತಿದ್ದಿಲ್ಲ.
ಹ್ಮ್ ರೀ.
ಆ ತರದಾಗ ಒಂದ್ 3/4 ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಇದು ಮಾಡ್ಕೇಸಿ ತಗೊಂಡ್ ಮಾಡ್ದೆವು. ಖಾರ ಹಿಂಡಿ ಅದು ಸಕ್ಸಸ್ ಆಯ್ತ್ರಿ, ಅದು ಶೇಂಗಾದ ಹಿಂಡಿ. ನೆಕ್ಸ್ಟ್ ಚಕ್ಲಿ ಮಾಡ್ದೆವು, ಚಕ್ಲಿ ಒಳಗ್ನು ಕ್ವಾಲಿಟಿ ಚಲೋ ಆಯ್ತು. ಸ್ಟೆಪ್ ಬೈ ಸ್ಟೆಪ್ ಶೇವು ಮಾಡ್ದೆವು, ಘಾಟಿ ಮಾಡ್ದೆವು. ಬೇರೆ ಬೇರೆ ರೀತಿಲಿಂತ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋತ ಹೋದಾಗ ಬೇರೆ ಬೇರೆ ರೀತಿಲಿಂತ ಬಹಳ ಚೆನ್ನಾಗಿ ಮುಂದುವರ್ಕೊಂಡ್ ಬಂತ್ರಿ.
ಹ್ಮ್ ರೀ.
ಮಾರ್ಕೆಟ್ ಹೋಯ್ದಾಗ ನಾವ್ ಅಲ್ಲಿ ಒಯ್ದು ಇಟ್ಟೇವ್ ಅಂತಂದ್ರ ಬ್ಯಾಡ್ರಿ ಅಂತಂದಾಗ ನಾವ್ ಒಂದ್ ವಾರ ಇಟ್ಕೋರಿ, ಹೋಗ್ಲಿಲ್ಲ ಅಂದ್ರ ನಾವ್ ವಾಪಸ್ ತಗೊಂಡ್ ಹೋಗ್ತೇವ್ ಅಂತಿದ್ವಿ.
ಹ್ಮ್ ರೀ.
ನೆಕ್ಸ್ಟ್ ಅವ್ರ್ಲಿಂತ 25 ಕೆಜಿ ಆರ್ಡರ್ ಕೊಡ್ರಿ, 10 ಕೆಜಿ ಆರ್ಡರ್ ಕೊಡ್ರಿ ಅಂತ ಅಂಗಡಿದವ್ರ್ಲಿಂತ ಆರ್ಡರ್ ಬರ್ಲಿಕ್ ಚಾಲು ಐತ್ರಿ. ಅಂದ್ರ ನಮ್ದು ಎಷ್ಟು ಕ್ವಾಲಿಟಿ ಚೆನ್ನಾಗದ ಗೊತ್ತಿಲ್ಲ ಅಂತ ಅದ್ರೊಳಗೆ ಗೊತ್ತಾಗ್ಬಿಡ್ತದ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಞೂ ರೀ ಮೇಡಮ್. ಈಗ ಕ್ವಾಲಿಟಿ ಚಲೋ ಇತ್ತಂದ್ರ ಅವರೇ ಹುಡ್ಕೊಂಡ್ ಬರ್ತಾರ್ರಿ.
ಅವ್ರಾಗೆ ಅವ್ರು ಹುಡ್ಕೊಂಡ್ ಬಂದ್ ಕೇಸಿ ತಗೊಂಡ್ ಹೋಗ್ತಾರ್ರಿ.
ಹ್ಮ್ ಹ್ಮ್. ಈಗ ನಿಮ್ಮ ಐಟಮ್ ಎಲ್ಲೆಲ್ಲಿಗೆ ಹೊಂಟಾವ್ರಿ?
ಈಗ ಎಲ್ಲಾರು ಅಂದ್ರ ಬೇರೆ ಬೇರೆದ್ ಅವ್ರವ್ರು ಇದು ಮಾಡ್ಕೊಂಡು ಹಾಕೊಂಡ್ ಬ್ರ್ಯಾಂಡಿಂಗ್ ಅವ್ರವ್ರ ಬೇರೆ ಬೇರೆದವ್ರಿಗೆ ನಾವು ಹೋಲ್ಸೇಲ್ ದರದಲ್ಲಿ ಅವ್ರು ಕೊಡ್ತೇವ್ರಿ.
ಕೊಡ್ತೀರಿ. ಹ್ಮ್.
ಅವ್ರದ್ದು ಎಲ್ಲಾ ತಗೊಂಡ್ಕೆ ಮಾರ್ಕೆಟಿಂಗ್ ಮಾಡ್ಲತ್ತಾರ ಈಗ ಆಲ್ರೆಡಿ ರೀ.
ಹ್ಮ್ ಹ್ಮ್ ಹ್ಮ್.
ಬೇರೆ ಬೇರೆ ಕಂಟ್ರಿಗ್ನು ಹೋಗ್ಲತ್ತಾವ್ರಿ, ಬೇರೆ ಬೇರೆ ಡಿಸ್ಟಿಕ್ ಕಳ್ಸ್ಲತ್ತೀವ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬೆಂಗ್ಳೂರ್ ಒಳಗ ಎಲ್ಲರೂ ಹೆಣ್ಮಕ್ಳು ಮನಿ ಒಳಗ್ ಕುತ್ಕೊಂಡ್ ಏನೋ ಇದು ಮಾಡ್ಲತ್ರಿ. ನಂಬಲ್ಲಿ ನಿಮ್ಗೆ ಯಾವ ಬರಾದ ಐಟಮ್ ನೀವು ಮಾಡ್ರಿ, ಬರ್ಲಾರ್ದ ಐಟಮ್ ನಂಬಲ್ಲಿಂದ ತಗೊಂಡ್ ನೀವು ರನ್ ಮಾಡ್ರ ಅಂತ ಹೇಳತ್ತೀವ್ರಿ. ಬೆಂಗ್ಳೂರ್ ಒಳಗ್ 16 ಮಂದಿ ವರ್ಕ್ ಮಾಡ್ಲತ್ತಾರ ಇದು.
ಹ್ಮ್ ರೀ. ಹ್ಮ್ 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 ಹ್ಮ್.
ಅವ್ರ ಮನಿ ಒಳಗ್ ಕುತ್ಕೊಂಡೆ ಅವ್ರವ್ರು ಬಂದಿದ್ ಚುಡ್ವಗಳು ಮಾಡೋದು, ಮಂಡಳ ಚುಡ್ವ ಕಲ್ಸೋದು, ಅವಲಕ್ಕಿ ಕಲ್ಸೋದು, ಬೇರೆ ಬೇರೆ ಚಪಾತಿ ಪರೋಟ ಹಂಗ್ ಬೇರೆ ಬೇರೆ.
ಹ್ಮ್ ಹ್ಮ್.
ಇದು ನಮ್ಮ ಚಕ್ಲಿ, ಶಂಕರಪಾಳೆ, ಘಾಟಿ, ಶೇವು ಎಷ್ಟ್ ಬೇಕಾದ ಅಷ್ಟ್ ತಗೊಂಡ್ ಅವ್ರು ಸೇಲ್ ಮಾಡ್ಲತ್ತಾರ.
ಹ್ಮ್ ಹ್ಮ್ ಹ್ಮ್.
ಸುಮಾರು ಜನ ಮಹಿಳೆಯರು ಕೆಲ್ಸಕ್ಕೋಸ್ಕರ ಎಲ್ಲೆಲ್ಲೋ ಹೋಗಿ ಭಾಳ ಭಾಳ ಕಷ್ಟ ಪಡ್ತಿರ್ತಾರ್ರಿ. ಈ ತರ ಮಾಡ್ಕೊಂಡ್ರೆ ತಾವು ಬದುಕೋದಲ್ದೆ ಇತರರಿಗೂ ಸಹಾಯ ಮಾಡ್ಬೋದು.
ಇನ್ನು
ಅಂತ ಮಹಿಳೆಯರಿಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ರಿ ಸರ್, ನಾವು ಆಗಂಗಿಲ್ಲ ಮಾಡಂಗಿಲ್ಲ ಅನ್ನೋದು ನಂಬಲ್ಲಿ ಹೆಣ್ಮಕ್ಳ ಬಲ್ಲೆ ನಂಬಲ್ಲೇ ಇರೋದದು. ನಮ್ಮ ಮನಿ ಒಳಗ್ ಕಳ್ಸಂಗಿಲ್ರಿ, ನಾವ್ ದೊಡ್ಡ ಮನಿತನದಾಗ ಬಂದೀವಿ, ನಾವು ಮನಿ ಹೊರಗ ಬರಕ ಬ್ಯಾಡ ಅಂತಾರ್ರಿ. ಅವೆಲ್ಲಾ ಆಲಾರ್ದು ತುಂಟು ನೋವುಗಳು ನಂಬಲ್ಲಿಂದೇ ಅಂತ ಹೇಳ್ಬೋದು.
ಹೌದು.
ನಾವ್ ಮಾಡ್ರ ನಾವೇನ್ ಬ್ಯಾಡ್ರಿ, ನಮ್ಮಲ್ನು ಕಳಿಸ್ತಿದ್ದಿಲ್ಲ, ಮನಿ ಹೊರಗ್ ಕಳಿಸ್ತಿದ್ದಿಲ್ಲ, ಯಾರೇನೋ ಮಾಡ್ರಿ ಅಂತ ಯಾರು ಹೇಳಂಗಿಲ್ಲ. ಸ್ಟಾರ್ಟಿಂಗ್ ನಂಬಲ್ನು ಎಲ್ಲಾ ಆಗ್ತಿತ್ತು, ಇದೇನೇ ಕೂತ್ ಎಣ್ಣಿ ಒಳಗ್ ಕರಿತಿ, ಎಣ್ಣಿ ಒಳಗ್ ಮಾಡ್ತಿ ಅಂತ ಅಂತಿದ್ರು. ಈಗ ಏನ್ ನಮ್ದ್ ಇತ್ತಂದ್ರ ಅದ್ರೊಳಗೆ ಆಗ್ತದ. ನಾವ್ ಈಗ ಜ್ವರ ಬರ್ತದಂದ್ರ ಜ್ವರ ಈಗ ಬರ್ತದ ಬರ್ತದಂದ್ರ ಬಂದೇ ಬರ್ತದ್ರಿ.
ಹೌದ್ರಿ.
ಈಗ ನಾವ್ ಅದ್ ಇಲ್ಲಪ್ಪಾ ಅಂತ ಅನ್ನೋದೊಂದ್ ವಿಚಾರ ಇತ್ತಂದ್ರ ನಾವ್ ಇಟ್ಕೊಂಡೇವ್ ಅಂತಂದ್ರ ಅದ್ ಯಾವ್ದೂನು ಏನು ಇರಂಗಿಲ್ರಿ.
ಅಕ್ಕ, ಇವು ಹೋಲ್ಸೇಲ್ ಅಲ್ಲಿ ಏನೇನ್ ರೇಟಿಗೆ ಕೊಡ್ತೀರಿ ಒಂದ್ಸತಿ ಹೇಳ್ಬಿಡ್ರಿ.
ಹೋಲ್ಸೇಲ್ ರೇಟ್ನಾಗ್ರಿ ಯಾರು ತಗೊಂಡ್ ಮಾರ್ತಾರಲ್ಲ ಅವ್ರಿಗೆ 100 ರೂಪಾಯಿ ಸಿಗ್ತದ್ರಿ ಒಂದ್ ಮಾರ್ಜಿನ್. ಅವ್ರು ಒಬ್ಬೊಬ್ರದ್ದು ಟ್ಯಾಲೆಂಟ್ ತಕ್ಕಂಗ ಅವ್ರವ್ರ ಮಾರ್ತಾರ. ಒಂದೇ ಓಣಿ ಒಳಗ 6 ಜನ ಮಾರಿದ್ರು 6 ಮಂದಿದ್ ಮಾರ್ಕೆಟಿಂಗ್ ಬೇರೆ ಬೇರೆ ಇರ್ತದ್ರಿ.
ಬೇರೆ ಬೇರೆ.
ಅವ್ರವ್ರ ಟ್ಯಾಲೆಂಟ್ ತಕ್ಕಂಗ ಅವ್ರವ್ರ ಮಾರ್ಕೆಟಿಂಗ್ ಮಾಡ್ತಾರೆ.
ಹಾಂ ರೀ.
ನಂಬಲ್ ತಗೊಂಬದು ಮಾತ್ರ ಅವ್ರು ತಗೊಂಬದು ಹೋಲ್ಸೇಲ್ ದರದಾಗ ತಗೊಂಬಂದ್ರ 160 ಪರ್ ಕೆಜಿ ತಗೋತಾರ್ರಿ. ಈಗ 180 ಮಾಡೀವ್ರಿ.
160. ಹಾಂ ರೀ.
180 ಪರ್ ಕೆಜಿ ತಗೊಂಡ್ರ ಅಂತಂದ್ರ ಅವ್ರು ಮಾರೋದು 280 ಮಾರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್.
280, 300, 400, 450 ತನ, ಲಾಸ್ಟ್ 450 ತನ ಮಾರೋದದಾರ್ರಿ.
ಅವ್ರ ಟ್ಯಾಲೆಂಟ್ ಮೇಲೆ ಅವ್ರು ಮಾರಾಟ ಮಾಡ್ತಾರೆ.
ಅವ್ರವ್ರ ಏರಿಯಾಗ ಅವ್ರವ್ರ ಟ್ಯಾಲೆಂಟ್ ತಕ್ಕಂಗ ಅವ್ರವ್ರ ಮಾರ್ಕೆಟಿಂಗ್ ಮಾಡ್ತಾರ್ರಿ.
ಈಗ ಹೊಸ್ದಾಗಿ ಯಾರಿಗಾದ್ರೂ ಬೇಕಂದ್ರೆ ಕೊಡ್ತೀರೇನು?
ಹಾ, ಮಾಡ್ಕೊಡ್ತೇವ್ರಿ, ಕೊಡ್ತೇವ್ರಿ.
ಓಕೆ.
ಇದು ಇಷ್ಟೆಲ್ಲಾ ಕೆಲಸ ಮಾಡೋದಕ್ಕಿಂತ ಖುಷಿ ಅಂತಂತಂದ್ರ ಇನ್ನೊಂದ್ ಅಂತಂದ್ರಿ, ಇದು ಬರೇ ದುಡ್ಡು ಗಳಸೋದ್ ಅಷ್ಟೇ ಮಾತ್ರ ಅಲ್ಲ, ಇದ್ರ ಜೊತೆನೆ ಮತ್ತ ಬೇರೆ ರೀತಿಲಿಂತನೂ ನಾವು ಬೇರೆ ನೀರ್ಗತ್ತಿದವ್ರಿಗೂ ಮತ್ತ ಸಹಾಯ ಮಾಡ್ಬೋದು. ವೃದ್ಧಾಶ್ರಮಕ್ಕಾಲಿ, ಮತ್ತಂದ್ರ ಬೇರೆ ಬೇರೆ ಕಣ್ಣಿಲ್ಲಾರ್ದ ಹುಡುಗರಿಗೆ, ಮತ್ತಂದ್ರ ಬೇರೆ ಬೇರೆ ಎಜುಕೇಶನ್ಗೆ ಆಲಿ, ಬೇರೆ ಬೇರೆ ರೀತಿಲಿಂತ ನಾವು ಹೆಲ್ಪ್ ಅವ್ರಿಗೆ ಬೇರೆ ರೀತಿಲಿಂತ ನಾವು ಆದ್ರ ಈಗ ದುಡ್ದಿದ ಗಂಡ್ಮಕ್ಳ ಕೈಲಿಂತ ಎಲ್ಲದಕ್ಕ ಕೈ ಚಾಚೋದ್ರಲಿಂತ ಸರಿಯಾಗಿ ಅನ್ಸಲ್ಲ. ನಾವು ದುಡ್ದಿದ ಅಮೌಂಟ್ಲಿಂತ ನಾವು ಎತ್ತಿದ್ರೊಳಗಿಂದು ಒಯ್ದ್ನು ಏನು ಮಾಡ್ಬೋದು ನಾವು.
ಹ್ಮ್ ರೀ.
ಅದೊಂದು ನಮ್ಗ ಅದೊಂದ್ ಬಹಳ ಖುಷಿ ಅನಸ್ತದ್ರಿ. ನಾವ್ ಇದು ಇಷ್ಟೇ ಮಾಡೋದಲ್ಲ, ಬೇರೆದವ್ರಿಗೂ ಒಂದ್ ಹೆಲ್ಪ್ ಆಗ್ತದಪ್ಪ ಅವ್ರಲಿಂತ. ಇದು ನಾವು ಉಟ್ಕೊಂಡು ತೊಟ್ಕೊಂಡಿದ್ಕಿಂತಾನು ಖುಷಿ ಅದು ಅವ್ರಿಗೆ ಕೊಡೋದ್ರಲಿಂತ ಬಹಳ ತೃಪ್ತಿ ಅದ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ಇದ್ರೊಳಗ್ರಿ.
ಹೌದಾ?
ಇದು ಈಗ ನಮ್ ಬಂದಿದ್ ಇದು ಅಮೌಂಟ್ ನಿಂದ ಎಷ್ಟೇ ಇನ್ಕಮ್ ಆದ್ರೂನು 1/4 ಅಮೌಂಟ್ ಅಂತ ಹೆಣ್ಮಕ್ಳಿಗೆ ಯಾವದೇ ಅಲ್ಲಿ ವೈದ್ಯಕೀಯ ಅವ್ರಿಗೆ ಎತ್ತಿಟ್ ಕೊಡ್ಲಿಕ್ ನಂಗ್ ಬಹಳ ಖುಷಿ ಅನಸ್ತದ್ರಿ ಅದು.
ತುಂಬಾ ಧನ್ಯವಾದಗಳು ಅಕ್ಕಾರೆ.
ನಮಸ್ಕಾರ ರೀ ಅಣ್ಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಒಬ್ಬ ಮಹಿಳೆ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನಕ್ಕೆ ಅಕ್ಕವರೇ ಸಾಕ್ಷಿ. ಮನೆಯಲ್ಲಿ ಕುಂತು ಕಾಲ ಕಳೆಯೋ ಬದಲು ಈ ರೀತಿ ಒಂದು ಹೊಸ ಉದ್ಯಮನ ಶುರು ಮಾಡ್ಕೊಂಡು ತಾವು ಬೆಳೆಯೋದಲ್ದೆ 4 ಜನರಿಗೆ ಕೆಲಸನೂ ಕೊಟ್ಟು ಅವ್ರ ಜೊತೆಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕ, ಭಾರತ ಅಲ್ಲದೆ ಹೊರದೇಶಕ್ಕೂ ಇವರ ತಿಂಡಿಗಳು ಸಪ್ಲೈ ಆಗ್ತಾ ಇವೆ. ಇವ್ರ ಕಡೆಯಿಂದ ಹೋಲ್ಸೇಲ್ ಅಲ್ಲಿ ತಗೊಂಡೋಗಿ ಎಷ್ಟೋ ಜನ ಜೀವನ ಕಟ್ಕೊಂಡಿದ್ದಾರೆ. ಇಂಥ ವಿಶೇಷವಾದಂತ ಮಹಿಳೆಯನ್ನ ಭೇಟಿಯಾಗಿದ್ದು ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು. ಮತ್ತೊಮ್ಮೆ ತುಂಬಾ ಧನ್ಯವಾದಗಳು ಅಕ್ಕವ್ರೆ. ನಿಮ್ ಕಡೆಯಿಂದ 4 ಜನರಿಗೆ ಸ್ಫೂರ್ತಿ ಆಗ್ಲಿ, 4 ಜನ ಮಹಿಳೆಯರು ಮುಂದಕ್ಕೆ ಬರ್ಲಿ ಅಂತ ಹೇಳ್ತಾ ಅಕ್ಕವರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ, ಸಂಪರ್ಕ ಮಾಡ್ರಿ. ಇವ್ರ ಹತ್ರ ಇರೋ ತಿಂಡಿಗಳ ಬಗ್ಗೆ ಮಾಹಿತಿ ಪಡೀರಿ. ಅಥವಾ ಟ್ರೈನಿಂಗ್ ಕೂಡ ಬೇಕಾದ್ರೆ ನಿಮ್ಗೆ ಅದ್ರ ಬಗ್ಗೆ ಟ್ರೈನಿಂಗ್ ಕೊಡೋ ವ್ಯವಸ್ಥೆನೂ ಮಾಡ್ತಾರೆ. ಜೊತೆಗೆ ಇವರ ತಿಂಡಿಗಳು ಪರ್ಚೇಸ್ ಹೋಲ್ಸೇಲ್ ದರದಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಇವರ ಮಾಡುತ್ತಿರುವ ಉದ್ಯಮ ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.